ಮಲೆನಾಡ ಹೆಣ್ಣ ಮೈ ಬಣ್ಣ ಬಲು ಚೆನ್ನ, ಆ ನಡು ಸಣ್ಣ, ನಾ ಮನಸೋತೆನೆ ಚಿನ್ನ.
ನಮಸ್ಕಾರ. ಭಾರತದಲ್ಲಿ ಸಿನಿಮಾ ಕಲೆಯು ರಂಜನೆ ಮತ್ತು ಸಾಮಾಜಿಕ ಬೋಧನೆಯ ಮಾಧ್ಯಮವಾಗಿ ಬೆಳೆದು ಬಂದಿದೆ. ನಮ್ಮ ಸಮಾಜದ ಸಾಂಪ್ರದಾಯಿಕತೆ, ಸುಧಾರಣೆ, ಬದಲಾವಣೆಗಳ ಆತಂಕ, ಹುಮ್ಮಸ್ಸುಗಳನ್ನು ಪ್ರಸ್ತುತಪಡಿಸುವ ಸಮೂಹ ಮಾಧ್ಯಮವಾಗಿ ಕೂಡ ಸಿನಿಮಾ ಮುಖ್ಯವಾಗಿದೆ. ಇತರೆ ಕಲಾ ಪ್ರಕಾರಗಳಲ್ಲಿ ತೋಡಿಕೊಳ್ಳಲಾಗದ ಮನೋಸಂಘರ್ಷಗಳ ಅಭಿವ್ಯಕ್ತಿಯನ್ನು ಸಿನಿಮಾ ಪರಿಣಾಮಕಾರಿಯಾಗಿ ಕಟ್ಟಿಕೊಡುತ್ತದೆ. ಇಂತಹ ಹಲವು ಪ್ರಾದೇಶಿಕ, ಜಾಗತಿಕ ಪ್ರಯೋಗಗಳು ನಮ್ಮೆದುರಿಗಿವೆ. ಸಿನಿಮಾ ಕೇವಲ ಮನರಂಜನೆ ಮಾತ್ರವಲ್ಲ, ಸಾಮಾಜಿಕ ಮಹತ್ವವಿರುವ ಕಲಾಕೃತಿ ಎನ್ನುವ ವಿಮರ್ಶೆಯ ಅರಿವು ಹೊಸ ಕಾಲದ ತಲ್ಲಣಗಳ ಅಭಿವ್ಯಕ್ತಿಗೆ ಯತ್ನಿಸುತ್ತಿರುವ ಯುವ ತಲೆಮಾರಿನಲ್ಲಿ ಬೆಳೆಯುತ್ತಿದೆ. ಹಾಗಾಗಿ ಸಿನಿಮಾ ಜಗತ್ತಿನ ಉತ್ತಮ ಕೊಡುಗೆಗಳ ಪರಿಚಯವು ಈ ತಲೆಮಾರಿಗೆ ಕಲಿಕೆಯ ಆರಂಭದ ಬಿಂದುವಾಗಬಲ್ಲದು ಎಂಬ ಆಶಯದೊಂದಿಗೆ ಪಿಚ್ಚರ್ ಪಯಣ ಆರಂಭಿಸುತ್ತಿದ್ದೇವೆ. ನಾಡಿನ ಹಲವು ಚಿಂತಕರು ವಿವಿಧ ಭಾಷೆಯ ಸಿನಿಮಾಗಳೊಂದಿಗೆ ಜೊತೆಯಾಗಲಿದ್ದಾರೆ. ಪ್ರತಿ ಭಾನುವಾರ ಸಂಜೆ 6 ಗಂಟೆಗೆ ನೀವೆಲ್ಲರೂ ಪಯಣದ ಜೊತೆಗಿರಬೇಕೆನ್ನುವುದು ನಮ್ಮ ಆಶಯ. ಸಿನಿಮಾ ಕುರಿತು ಕುತೂಹಲ, ಆಸಕ್ತಿ ಮತ್ತು ಪ್ರೀತಿಯನ್ನು ಹುಟ್ಟಿಸುವಲ್ಲಿ ಈ ಪಯಣ ಯಶಸ್ವಿಯಾಗುತ್ತದೆ ಎಂಬ ನಂಬಿಕೆ ಸಮುದಾಯ ಕರ್ನಾಟಕ, ಸಹಾಯಾನ ಕೆರೆಕೋಣ ಮತ್ತು ಜನಶಕ್ತಿ ಮೀಡಿಯಾದ್ದು.
ವಿರಸವೆಂಬ ವಿಷಕ್ಕೆ ಬಲಿಯಾದೆಯೇತಕ್ಕೆ, ಸುಖ ಶಾಂತಿ ನಾಶಕ್ಕೆ ಮರುಳ.
ಎಲ್ರಿಗೂ ನಮಸ್ಕಾರ. ಇಂದು ನಾನು ಕನ್ನಡ ಚಲನಚಿತ್ರರಂಗದ ಒಂದು ಜನಪ್ರಿಯ ಚಲನಚಿತ್ರ ಭೂತಯ್ಯನ ಮಗ ಅಯ್ಯು, ಈ ಚಲನಚಿತ್ರದ ಬಗೆಗೆ ಕೆಲವು ಮಾತುಗಳನ್ನು ಆಡಲು ಬಯಸುತ್ತೇನೆ. ಇದು 1974ರಲ್ಲಿ ತೆರೆ ಕಂಡಿತು.
ಇದರ ಕತೆ ಪ್ರಸಿದ್ಧ ಸಾಹಿತಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದ ಡಾಕ್ಟರ್ ಗೊರೂರು ರಾಮಸ್ವಾಮಿ ಅಯ್ಯಂಗಾರರ ವೈಯಾರಿ ಎಂಬ ಕಥಾ ಸಂಕಲನದ ಒಂದು ಕಥೆಯನ್ನು ಆಧರಿಸಿದೆ. ಇದರ ನಿರ್ದೇಶಕರು ಸಿದ್ದಲಿಂಗಯ್ಯ. ಇವರು ಒಟ್ಟು 22 ಕನ್ನಡ ಚಲನಚಿತ್ರಗಳನ್ನು ಮತ್ತು ಒಂದು ತಮಿಳು ಚಲನಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ. ಈ ಬಂಗಾರದ ಮನುಷ್ಯ ಕೂಡ ಅವರೇ ನಿರ್ದೇಶನವನ್ನು ಮಾಡಿದರು. ಅವರ ಅನೇಕ ಚಲನಚಿತ್ರಗಳಲ್ಲಿ ಗ್ರಾಮೀಣ ಬದುಕಿನ ಚಿತ್ರಣ, ಗ್ರಾಮೀಣ ಮತ್ತು ನಗರ ಜೀವನದ ಮುಖಾಮುಖಿ ಮತ್ತು ಸಾಮಾನ್ಯ ಜನರನ್ನು ಪ್ರತಿನಿಧಿಸುವ ಪಾತ್ರಗಳು ಇರುತ್ತವೆ. ಅಂದರೆ ಅಂತಹ ಚಲನಚಿತ್ರಗಳ ಕಥಾ ಹೂರಣದಲ್ಲಿ ಇಂತಹ ಪಾತ್ರಗಳು ಅಡಕಗೊಂಡಿರುತ್ತವೆ. ಇನ್ನು ಭೂತಯ್ಯನ ಮಗ ಅಯ್ಯು ಚಿತ್ರದ ಚಿತ್ರಕಥೆಯ ಸ್ಥೂಲ ವಿವರಣೆಯನ್ನು ನೀಡ್ತೀನಿ. ಒಂದು ಸಣ್ಣ ಹಳ್ಳಿ ಇರುತ್ತೆ. ಅದರಲ್ಲಿ ಭೂತಯ್ಯ ಎಂಬ ಅಡ್ಡ ಹೆಸರಿನ ಒಬ್ಬ ದೊಡ್ಡ ಜಮೀನ್ದಾರ ಇರ್ತಾನೆ. ಅವನು ಲೇವಾದೇವಿ ಮಾಡ್ತಾ ಇರ್ತಾನೆ. ಸಾಲಗಳನ್ನು ಹಳ್ಳಿಗರಿಗೆ ಕೊಡ್ತಾ ಇರ್ತಾನೆ. ಅಧಿಕ ಬಡ್ಡಿಯನ್ನು ಹಾಕ್ತಾ ಇರ್ತಾನೆ. ಹೀಗೆ ಅವನು ಆ ಹಳ್ಳಿಗಳನ್ನು ಸುಲಿಗೆ ಮಾಡ್ತಾ ಇರ್ತಾನೆ. ಒಂದರ್ಥದಲ್ಲಿ ಹೇಳೋದಾದರೆ ಅವನು ಧನಪಿಶಾಚಿಯಾಗಿರ್ತಾನೆ. ಯಾರು ಸಾಲಗಳನ್ನು ವಾಪಸ್ ಮಾಡೋದಿಲ್ಲವೋ ಅವರ ಭೂಮಿಯನ್ನು ಕಬ್ಜಾ ಮಾಡ್ತಾ ಇರ್ತಾನೆ.
ನಿಲ್ಸಿ! ಕೆಳಗಿಳಿಸಿ ಹೆಣನ. ಯಾಕ್ ಬುದ್ಧಿ? ನನ್ ಸಾಲ ತೀರ್ಸಿ ಆಮೇಲೆ ಹೆಣ ಎತ್ತಿ. ಸಾಲ?
ಹೀಗೆ ಹಳ್ಳಿಗಳನ್ನು ನಾನಾ ರೀತಿಯಲ್ಲಿ ಪೀಡಿಸ್ತಾ ಇರ್ತಾನೆ.
ಅವನಿಗೆ ಒಬ್ಬ ಮಗ ಅಯ್ಯು ಅಂತ ಅವನ ಹೆಸರು, ಅದು ಕೂಡ ಅಡ್ಡ ಹೆಸರು. ಅವನಿರ್ತಾನೆ. ಅವನು ಕೂಡ ಅಪ್ಪನ ಹಾದಿಯಲ್ಲೇ ಬೆಳೆದಿರ್ತಾನೆ. ಈ ಎಲ್ಲ ಅಮಾನವೀಯ ಕೃತ್ಯಗಳನ್ನು ಪ್ರತಿರೋಧಿಸ್ತಾ ಇರ್ತಾನೆ ಗುಳ್ಳ. ಗುಳ್ಳ ಅವನು ದೇವಯ್ಯನ ಮಗ ಆಗಿರ್ತಾನೆ. ಅವನು ಈ ಅಯ್ಯುವಿನ ಮತ್ತು ಭೂತಯ್ಯನ ಈ ಒಂದು ಅಮಾನವೀಯ ಅಥವಾ ಕರಾಳ ಕೃತ್ಯಗಳೇನಿರ್ತವೆ ಅದಕ್ಕೆ ಒಂದಿಷ್ಟು ಪ್ರತಿರೋಧವನ್ನು ಕೊಡ್ತಾ ಇರ್ತಾರೆ. ಈ ಮಧ್ಯೆ ಏನಾಗುತ್ತೆ ಅಂದರೆ, ಒಬ್ಬ ಹಳ್ಳಿಗನ ಮೇಲೆ ಭೂತಯ್ಯ ತನ್ನ ದರ್ಪವನ್ನು ತೋರಿಸ್ತಾನೆ. ಅವರ ಮನೆಯಿಂದ ಕುಟುಂಬಸ್ಥರನ್ನ ಎತ್ತಾಕ್ತಾನೆ. ಆ ಸಂದರ್ಭದಲ್ಲಿ ಅವನು ಸಾಯ್ತಾನೆ. ಆಗೇನಾಗತ್ತೆ ಅಂದರೆ, ಅವನು ಸಾಲ ಕೊಡಬೇಕಾಗಿರುತ್ತೆ. ಅದನ್ನು ಕೊಟ್ಟರೆ ಹೊರತು ಶವ ಸಂಸ್ಕಾರ ಮಾಡೋದಕ್ಕೆ ಬಿಡುವುದಿಲ್ಲ ಅಂತ ಭೂತಯ್ಯ ಬಂದು ರಂಪಾಟ ಮಾಡ್ತಾನೆ. ದೇವಯ್ಯ ಸ್ಥಳದಲ್ಲಿರ್ತಾನೆ. ಅವನು ತನ್ನ ಮನೆಯನ್ನು ಜಾಮೀನ ಕೊಡ್ತೀನಿ ಅಂತ ಒಪ್ಕೊಳ್ತಾನೆ. ಹೀಗಾಗಿ ಶವ ಸಂಸ್ಕಾರ ಜರುಗುತ್ತೆ. ಈ ಮಧ್ಯೆ ಏನಾಗತ್ತೆ ಅಂದರೆ, ಭೂತಯ್ಯ ಅಸುನೀಗ್ತಾನೆ. ಆದರೆ ಅವನ ಅಂತ್ಯ ಸಂಸ್ಕಾರಕ್ಕೆ ಹಳ್ಳಿಗರು ಯಾರೂ ಬರೋದಿಲ್ಲ. ಕೊನೆಗೆ ಅಯ್ಯೋ ಏನು ಮಾಡ್ತಾನೆ ಅಂದರೆ, ಒಂದು ಎತ್ತಿನ ಗಾಡಿಯಲ್ಲಿ ತನ್ನ ಅಪ್ಪನ ಶವವನ್ನು ಹಾಕಿ ಸ್ಮಶಾನಕ್ಕೆ ತಗೊಂಡು ಹೋಗ್ತಾನೆ. ಇದಾದ್ಮೇಲೆ ಏನಾಗತ್ತೆ ಅಂದರೆ, ಅಯ್ಯು ಮತ್ತು ಗುಳ್ಳ ನಡುವೆ ಜಟಾಪಟಿ ನಡೆಯುತ್ತೆ. ಕ್ರುದ್ಧನಾದ ಅಯ್ಯು ಏನು ಮಾಡ್ತಾನೆ ಅಂದರೆ, ಆ ಗುಳ್ಳನ ಮೇಲೆ ಕಾನೂನು ರೀತಿಯ ಕ್ರಮಗಳನ್ನು ತಗೊಳ್ಳೋಕ್ಕೆ ಮುಂದಾಗ್ತಾನೆ. ಹಾಗೆಯೇ ಮನೆಯನ್ನು ಜಪ್ತಿ ಮಾಡೋದಕ್ಕೆ ಸೂಕ್ತವಾದ ಕ್ರಮಗಳನ್ನು ಜಾರಿ ಮಾಡ್ತಾನೆ. ಗುಳ್ಳ ಏನು ಮಾಡ್ತಾನೆ ಅಂದರೆ, ಅವನು ಸಹ ನ್ಯಾಯಾಲಯದ ಮೆಟ್ಟಿಲುಗಳನ್ನು ಏರ್ತಾನೆ. ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಗುಳ್ಳ ಸೋಲ್ತಾನೆ. ಇದರಿಂದ ಅವಮಾನಗೊಳ್ಳುವ ಗುಳ್ಳನ ತಂದೆ ದೇವಯ್ಯ ಆತ್ಮಹತ್ಯೆಯನ್ನು ಮಾಡ್ಕೊತಾನೆ. ಇದರಿಂದ ಗುಳ್ಳ ತುಂಬ ಸಿಟ್ಟಾಗ್ತಾನೆ. ಅಯ್ಯುವಿನ ಅಂತ್ಯವನ್ನು ತಾನೇ ಮಾಡಬೇಕು ಅಂತ ಎಣಿಸಿ ಅದಕ್ಕೆಲ್ಲ ತಯಾರಿ ಮಾಡ್ಕೊತಾನೆ. ಇದನ್ನು ಕಂಡ ಆತನ ಪತ್ನಿ ಮಹಾದೇವಿ ಅಯ್ಯುವನ ಮನೆಗೆ ಬಂದು ಅಯ್ಯು ಮತ್ತು ಆತನ ಸಂಸಾರ ಕೆಲವು ದಿನಗಳ ಮಟ್ಟಿಗೆ ಬೇರೆ ಊರಿಗೆ ಹೋಗಬೇಕು ಅಂತ ವಿನಂತಿ ಮಾಡ್ಕೊತಾಳೆ. ಅಯ್ಯು ಒಪ್ಕೊಳ್ಳೋದಿಲ್ಲ, ನನ್ನ ಹತ್ರ ಪಿಸ್ತೂಲಿದೆ, ನನಗೇನು ಮಾಡಬೇಕು ಗುಳ್ಳನಿಗೆ ಅಂತ ಗೊತ್ತಿದೆ ಅಂತ ಅವನೂ ಕೂಡ ಗುಳ್ಳನನ್ನು ಮುಗಿಸಲು ಎಲ್ಲ ಏರ್ಪಾಟುಗಳನ್ನು ಮಾಡ್ಕೊಳ್ತಾನೆ. ಕೊನೆಗೇನಾಗತ್ತೆ ಅಂದರೆ, ಅಯ್ಯುವನ ಹೆಂಡತಿ ಗಿರಿಜಾ ಅಯ್ಯುವಿಗೆ ತನ್ನ ಮಾವನಾದ ಭೂತಯ್ಯ ಹೇಗೆ ಹಳ್ಳಿಗರಿಂದ ದೂರಾಗಿದ್ದ, ಎಂಥ ಅಂತ್ಯವನ್ನು ಕಂಡ ಅಂತ ಮನವರಿಕೆ ಮಾಡಿಕೊಡ್ತಾಳೆ. ಅಯ್ಯುವಿಗೆ ಜ್ಞಾನೋದಯವಾಗುತ್ತೆ. ನಂತರ ಒಂದು ಪ್ರಸಂಗದಲ್ಲಿ ಅಯ್ಯು ಗುಳ್ಳನ ಹೆಂಡತಿಯನ್ನು ಅಂದರೆ ನೀರಿನಲ್ಲಿ ಬಿದ್ದು ಆತ್ಮಹತ್ಯೆಯನ್ನು ಮಾಡಿಕೊಳ್ಳಬೇಕೆಂದು ಎಣಿಸಿದ್ದ ಗುಳ್ಳನ ಹೆಂಡತಿಯ ಪ್ರಾಣರಕ್ಷೆಯನ್ನು ಮಾಡ್ತಾನೆ. ಕೊನೆಗೆ ಗುಳ್ಳ ಕೂಡ ಅಯ್ಯುವಿನ ಸಂಸಾರದ ಪ್ರಾಣರಕ್ಷೆಯನ್ನು ಮಾಡ್ತಾನೆ. ಚಿತ್ರ ಸುಖಾಂತ್ಯವನ್ನು ಕಾಣುತ್ತದೆ. ಇವಿಷ್ಟು ಈ ಚಲನಚಿತ್ರದ ಕಥನದ ಸ್ಥೂಲ ವಿವರಣೆ. ಇನ್ನು ಈ ಚಲನಚಿತ್ರದ ಬಗೆಗೆ ನನ್ನ ಕೆಲವು ಅನಿಸಿಕೆಗಳನ್ನು ತಿಳಿಸುತ್ತೇನೆ. ಆ ಕಾಲಘಟ್ಟದ ಅಂದರೆ 1960-70ರ ದಶಕಗಳಲ್ಲಿ ನಮ್ಮ ಅನೇಕ ಕನ್ನಡ ಚಲನಚಿತ್ರಗಳು, ಅವುಗಳಲ್ಲಿ ಪುಟ್ಟಣ್ಣ ಕಣಗಾಲ್ದು ಸಹ ಸೇರಿಕೊಂಡ್ವೆ. ಅವು ಕಾದಂಬರಿ, ಸಣ್ಣ ಕತೆ ಮತ್ತು ನಾಟಕಗಳನ್ನು ಆಧರಿಸಿದ್ವು. ಆ ಭೂತಯ್ಯನ ಮಗ ಅಯ್ಯು ಕೂಡ ಅದೇ ಟ್ರೆಂಡ್ನಲ್ಲಿ ಇತ್ತು. ಇನ್ನು 1970ರ ದಶಕದ ಸಮಾಜೋ ಸಾಂಸ್ಕೃತಿಕ ಆರ್ಥಿಕ ಪರಿಸ್ಥಿತಿಯತ್ತ ಒಂದು ಸ್ಥೂಲ ನೋಟವನ್ನು ಬೀರೋಣ. 1970ರ ದಶಕದ ಆದಿವರ್ಷಗಳಲ್ಲಿ ಉಳುವವನೇ ಭೂಮಿಯೊಡೆಯ ಅನ್ನತಕ್ಕಂತಹ ತತ್ವದ ಆಧಾರದಡಿ ಅಂದಿನ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದ ದೇವರಾಜ ಅರಸು ಅವರು ಭೂ ಸುಧಾರಣೆಗಳನ್ನು ಜಾರಿ ಮಾಡಿದರು. ಆದರೆ ನಾವೊಂದು ಅಂಶವನ್ನು ಮನಗಾಣಬೇಕೇನೆಂದರೆ, 1950-60ರ ದಶಕದಲ್ಲೇ ಕೇರಳದಲ್ಲಿ ಎಡರಂಗದ ಸರ್ಕಾರ ಕ್ರಾಂತಿಕಾರಕ ಭೂ ಸುಧಾರಣೆಗಳನ್ನು ಜಾರಿ ಮಾಡಿತ್ತು. ಈ 1970ರ ದಶಕ ಏನಿದೆ ಅದು ಒಂದರ್ಥದಲ್ಲಿ ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ, ಆರ್ಥಿಕ ಬದಲಾವಣೆಗಳನ್ನು, ಪಲ್ಲಟಗಳನ್ನು ಕಂಡಂತಹ ಒಂದು ದಶಕ ಅಂತ ಹೇಳ್ಬೋದು. ಕರ್ನಾಟಕದಲ್ಲೂ ಕೂಡ ಬಂಡಾಯ, ದಲಿತ ಸಾಹಿತ್ಯ ಕೊಡಿಯೊಡೆದ ಕಾಲ ಅದು. ಅಲ್ಲದೆ ನಮ್ಮ ದೇಶದ ಇತರ ಭಾಗಗಳಲ್ಲಿ, ಅಂದರೆ ಮುಖ್ಯವಾಗಿ ಪಶ್ಚಿಮ ಬಂಗಾಳದಲ್ಲಿ ಮತ್ತು ಇತರ ಕೆಲವು ರಾಜ್ಯಗಳಲ್ಲಿ ನಕ್ಸಲ್ವಾದದ ಚಳುವಳಿ ಕೂಡ ಸಕ್ರಿಯವಾಗಿತ್ತು. ಅಂದರೆ ಈ ಸಣ್ಣ ರೈತರು, ಈ ಭೂಹೀನರು, ಕೃಷಿ ಕೂಲಿಕಾರರು ಅವರ ಏಳಿಗೆಗಾಗಿ ಒಂದು ರ್ಯಾಡಿಕಲ್ ಹೋರಾಟ, ನಕ್ಸಲ್ವಾದದ ರ್ಯಾಡಿಕಲ್ ಹೋರಾಟ ರೂಪುಗೊಂಡಂತಹ ಸಮಯ ಅದಾಗಿತ್ತು. ಸ್ವಲ್ಪ ನಾವು ಅದರ ಹಿಂದಿನ ದಶಕದತ್ತ ಗಮನವನ್ನು ಹರಿಸೋಣ. 1960ರ ದಶಕದ ಕೊನೆಯ ವರ್ಷಗಳಲ್ಲಿ ನಮ್ಮ ಭಾರತದಲ್ಲಿ ಹಸಿರು, ಶ್ವೇತ ಮತ್ತು ಹಳದಿ ಕ್ರಾಂತಿಗಳಾದವು. 1969ರಲ್ಲಿ ಪ್ರಥಮ ಬಾರಿಗೆ ಬ್ಯಾಂಕ್ ರಾಷ್ಟ್ರೀಕರಣ ಜರುಗಿತು. ಇವುಗಳೆಲ್ಲ ಪರಿಣಾಮ ಏನಾಯಿತು ಅಂದರೆ, ಕೇಂದ್ರ ಸರ್ಕಾರ ಗ್ರಾಮೀಣ ಅಭಿವೃದ್ಧಿಗೆ ಒಂದು ಒತ್ತನ್ನು ನೀಡಿತು. ಈ ಎಲ್ಲ ಹಿನ್ನೆಲೆಯಲ್ಲಿ ಭೂತಯ್ಯನ ಮಗ ಅಯ್ಯು ಚಲನಚಿತ್ರ ತೆರೆ ಕಂಡಿತು. ಇನ್ನು ಈ ಚಲನಚಿತ್ರದ ಆಸುಪಾಸು ಸಮಯದಲ್ಲಿ ಗ್ರಾಮೀಣ ಕಥಾ ವಸ್ತುಗಳ ಕೆಲವು ಚಲನಚಿತ್ರಗಳು ತೆರೆಕಂಡವು. ಉದಾಹರಣೆಗೆ 1973ರಲ್ಲಿ ಕಾಡು, 1974ರಲ್ಲಿ ಅಂಕೂರು, 1975ರಲ್ಲಿ ಚೋಮನದುಡಿ ಮತ್ತು 1974ರಲ್ಲೇ ಜಮೀನ್ದಾರನೊಬ್ಬನ ಕಥನವಿದ್ದ ಸಂಪತ್ತಿಗೆ ಸವಾಲು, ಇದು ಒಂದು ಜನಪ್ರಿಯ ಕನ್ನಡ ಚಲನಚಿತ್ರವಾಗಿತ್ತು. ಇವುಗಳು ತೆರೆ ಕಂಡವು. ಇನ್ನು ಭೂತಯ್ಯನ ಮಗ ಅಯ್ಯು ಚಲನಚಿತ್ರದ ಪ್ರಧಾನ ಭೂಮಿಕೆಯಲ್ಲಿರುವ ಭೂತಯ್ಯ ಮತ್ತು ಅಯ್ಯು ಇವರಿಬ್ಬರು ಕೂಡ ಮೇಲ್ವರ್ಗದ ಆ ಮೇಲ್ಜಾತಿಯನ್ನು ಪ್ರತಿನಿಧಿಸ್ತಾರೆ, ಇತರರು ಕೆಳವರ್ಗದವರಾಗಿರ್ತಾರೆ. ಅಂದರೆ ಈ ಚಲನಚಿತ್ರದಲ್ಲಿ ವರ್ಗವೈರುಧ್ಯಗಳ ಒಂದು ಆಯಾಮವಿದೆ. ಆದರೆ ವರ್ಗ ಶ್ರೇಣೀಕರಣದಿಂದ ಪರಿಣಮಿಸುವ ಕ್ರೌರ್ಯ, ಹಿಂಸೆ, ಅಪಮಾನ ಮುಂತಾದವುಗಳ ವಿರುದ್ಧ ಜರುಗುವ ಪ್ರತಿರೋಧ ವೈಯಕ್ತಿಕ ಮಟ್ಟದಲ್ಲಿ ಅಭಿವ್ಯಕ್ತಿಗೊಂಡಿದೆ. ಅಂದರೆ ಈ ಫ್ಯೂಡಲಿಸಮ್ ಅಂತ ನಾವೇನು ಕರಿತೀವಿ ಅಂದರೆ ಊಳಿಗಮಾನ್ಯ ಪದ್ಧತಿ, ಇದರ ವಿರುದ್ಧ ಸಾಮೂಹಿಕ ಆಯಾಮದ ಪ್ರತಿರೋಧವಿಲ್ಲ ಈ ಚಲನಚಿತ್ರದಲ್ಲಿ. ಆದರೆ ಎರಡು ಬಿಡಿ ಪ್ರಸಂಗಗಳಿದ್ದಾವೆ. ಭೂತಯ್ಯ ಅಸುನೀಗಿದಾಗ ಹಳ್ಳಿಗರಾರು ಅವನ ಅಂತ್ಯದರ್ಶನಕ್ಕೆ ಬರುವುದಿಲ್ಲ. ಹಾಗೆ ಚಿತ್ರದ ಕೊನೆ ಘಟ್ಟದಲ್ಲಿ ಅಯ್ಯುವಿನ ಮನೆಯ ಮೇಲೆ ದಾಳಿಯಾಗುತ್ತೆ. ಅದರ ನೇತೃತ್ವವನ್ನು ಗುಳ್ಳ ವಹಿಸಿರುತ್ತಾನೆ. ಇವು ಕೂಡ ಒಂದರ್ಥದಲ್ಲಿ ವೈಯಕ್ತಿಕ ಮಟ್ಟದ ಪ್ರತಿರೋಧದ ಒಂದು ಸ್ಪಂದನ ಅಂತ ನಾವು ತಿಳ್ಕೊಬೋದು. ಇದಕ್ಕೆ ಬಹುಶಃ ನನಗನ್ಸೋ ಮಟ್ಟಿಗೆ ಒಂದು ಕಾರಣ ಇರ್ಬೋದು ಅಂತ ಅನ್ಸುತ್ತೆ. ಡಾಕ್ಟರ್ ಗುರು ರಾಮಸ್ವಾಮಿ ಅಯ್ಯಂಗಾರರು ಮೂಲತಃ ಒಬ್ಬ ಗಾಂಧಿವಾದಿ. ಈ ಗಾಂಧಿವಾದದಲ್ಲಿ ಒಂದು ವಿಶಿಷ್ಟವಾದ ಅಂಶ ಅಂದರೆ ವೈಯಕ್ತಿಕ ನೆಲೆಯ ಪರಿವರ್ತನೆ ಇದೆ. ಇದಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತೆ. ಹೀಗಾಗಿ ಈ ಕತೆ ಮತ್ತು ಚಲನಚಿತ್ರದ ಅಂತ್ಯ ಕೂಡ ಈ ಅಂಶಕ್ಕೆ ಅನುಸಾರವಾಗಿ ನಡೆದಿರ್ಬೋದು ಅಂತ ಅನಿಸುತ್ತೆ. ಇನ್ನು ಈ ಚಲನಚಿತ್ರದ ನಿರೂಪಣೆಯ ಬಗ್ಗೆ ಕೆಲವು ಮಾತುಗಳು. ಈ ಚಲನಚಿತ್ರದ ಪ್ರಮುಖ ಘಟನೆಗಳು, ಸಣ್ಣ ಸಣ್ಣ ಸಂಗತಿಗಳನ್ನು ಬಹಳ ಚೆನ್ನಾಗಿ ನಿರ್ದೇಶಕರಾದ ಸಿದ್ದಲಿಂಗಯ್ಯ ಕಟ್ಟಿಕೊಟ್ಟಿದ್ದಾರೆ. ಇವುಗಳು ಈ ಚಲನಚಿತ್ರದ ಪಾತ್ರ ಪೋಷಣೆಗೆ ಬಲವನ್ನು ನೀಡಿದೆ ಅಂತ ಹೇಳ್ಬೋದು. ಮತ್ತು ತಾರಾಗಣದಲ್ಲಿರುವ ನಟ ನಟಿಯರನ್ನು ನಿರ್ದೇಶಕರು ಬಹಳ ಸಮರ್ಥವಾಗಿ ದುಡಿಸಿಕೊಂಡಿದ್ದಾರೆ.
ಅಂದಾಗೆ ಈ ಚಲನಚಿತ್ರದಲ್ಲಿ ಒಂದು ದೊಡ್ಡ ತಾರಾಗಣವಿದೆ. Lokesh, Vishnuvardhan, MP Shankar, Balakrishna, Dinesh, Bhavani, LV Sharada, Rishyendramani ಇವರು ತೆಲುಗಿನ ಹೆಸರಾಂತ ನಟಿಯಾಗಿದ್ದರು. ಮತ್ತು ಸಣ್ಣ ಪಾತ್ರಗಳಲ್ಲಿ ವೈಶಾಲಿ ಕಾಸರವಳ್ಳಿ, ಜಯಮಾಲಾ, ಧೀರೇಂದ್ರ ಗೋಪಾಲ್ ಮತ್ತು ಇನ್ನೂ ಅನೇಕರು ನಟಿಸಿದ್ದಾರೆ. ಇದರಲ್ಲಿ ಬರುವ ಎರಡು ಪ್ರಧಾನ ಸ್ತ್ರೀ ಪಾತ್ರಗಳಿದ್ದಾವೆ. ಅಯ್ಯುವಿನ ಮಡದಿ ಗಿರಿಜಾ ಮತ್ತು ಗುಳ್ಳನ ಹೆಂಡತಿ ಮಾದೇವಿ. ಇವೆರಡೂ ಕೂಡ ಸಶಕ್ತವಾಗಿವೆ. ಅಂದರೆ ತಮ್ಮ ಗಂಡಂದಿರ ನಡುವೆ ಇರುವ ವೈಷಮ್ಯವನ್ನು ಹೇಗಾದರೂ ಕೊನೆಗಾಣಿಸಬೇಕು ಅಂತ ಅವರು ಶತಾಯ ಗತಾಯ ಪ್ರಯತ್ನ ಮಾಡ್ತಾರೆ. ಚಿತ್ರದ ಕೊನೆ ಘಟ್ಟದಲ್ಲಿ ಗಿರಿಜಾ ಅಯ್ಯುವಿಗೆ ದ್ವೇಷವನ್ನು ಅಂತ್ಯಗೊಳಿಸಬೇಕು ಅಂತ ಕೆಲವು ಮಾತುಗಳನ್ನು ಹೇಳ್ತಾರೆ. ಅದು ಒಂದು ದೀರ್ಘ ಸಂಭಾಷಣೆಯ ರೂಪದಲ್ಲಿದೆ. ಆಕೆಯ ಮಾತುಗಳು ಅಯ್ಯುವನ ಮೇಲೆ ಪರಿಣಾಮಗಳನ್ನು ಬೀರುತ್ತವೆ. ಆತ ಬದಲಾಗುತ್ತಾನೆ. ಆದರೆ ಇದು ತೀರ ಬೇಗನೆ ಸ್ವಲ್ಪ ಅಸಹಜ ಬೆಳವಣಿಗೆ ಎಂಬ ಒಂದು ಭಾವ ಕೆಲವು ವೀಕ್ಷಕರನ್ನು ಕಾಡಬಹುದು. ಆದರೆ ಜನಪ್ರಿಯ ಚಲನಚಿತ್ರಗಳಲ್ಲಿ ಇಂತಹದ್ದೆಲ್ಲ ಇದ್ದೇ ಇರ್ತವೆ ಅಲ್ವಾ. ಇನ್ನು ಈ ಚಲನಚಿತ್ರದ ಸಿನಿಮಾಟೋಗ್ರಫಿಯನ್ನು ಖ್ಯಾತ ಸಿನಿಮಾಟೋಗ್ರಾಫರ್ ಆಗಿದ್ದ DV Rajaram ಅವರು ನಿರ್ವಹಿಸಿದ್ದಾರೆ. ಅವರ ಇಡೀ ವೃತ್ತಿ ಜೀವನದಲ್ಲೇ ಇದು ಅತ್ಯುತ್ತಮ ಛಾಯಾಗ್ರಹಣವಿದ್ದ ಚಲನಚಿತ್ರ ಎಂದು ಕೆಲವು ವಿಮರ್ಶಕರು ಗುರುತಿಸ್ತಾರೆ. ಅಂದಾಗೆ ಈ ಚಲನಚಿತ್ರದಲ್ಲಿ ಅವರ ಸಹಾಯಕರಾಗಿದ್ದ, ಅಂದರೆ ಸಹಾಯಕ ಸಿನಿಮಾಟೋಗ್ರಾಫರ್ ಆಗಿದ್ದ BS Basavaraj ಅವರು ಕೆಲವು ವರ್ಷಗಳ ಹಿಂದೆ ಒಂದು ದಿನಪತ್ರಿಕೆಗೆ ಸಂದರ್ಶನವನ್ನು ನೀಡ್ತಾ, ಈ ಚಲನಚಿತ್ರದ ಕೊನೆಯಲ್ಲಿ ಬರುವ ಪ್ರವಾಹದ ದೃಶ್ಯೀಕರಣದ ಬಗ್ಗೆ ಕೆಲವು ಮಾತುಗಳನ್ನು ಆಡ್ತಾರೆ. ಕೊನೆಯೇನು ಹೇಳ್ತಾರೆ ಅಂದರೆ, ಈ ದೃಶ್ಯವನ್ನು ಚಿತ್ರೀಕರಿಸುವಾಗ 8 ಸ್ಥಳೀಯ ಈಜುಗಾರರನ್ನು ಮತ್ತು ಕೆಲವು ಅಂಬಿಗರನ್ನು ನಿಯೋಜನೆ ಮಾಡಿದ್ರಂತೆ. ಏನಾದರೂ ಅನಾಹುತ ಆದರೆ ರಕ್ಷಣೆಗೆ ಧಾವಿಸಬೇಕು ಅನ್ನತಕ್ಕಂಥ ನಿಟ್ಟಿನಲ್ಲಿ. ಆಮೇಲೆ ಈ ದೃಶ್ಯದ ಚಿತ್ರೀಕರಣ ಮಾಡುವಾಗ ಯಾವುದೇ ಕಂಪ್ಯೂಟರ್ನ ಮಾನಿಟರ್ಗಳ, ಗ್ರಾಫಿಕ್ಗಳ ಸೌಲಭ್ಯಗಳು ಇಲ್ಲೇ ಇಲ್ಲ. ಆದರೂ ಕೂಡ ಈ ದೃಶ್ಯ ವೀಕ್ಷಕರು ಬೆಕ್ಕಸ ಬೆರಗಾಗುವ ರೀತಿಯಲ್ಲಿ ಮೂಡಿಬಂದಿದೆ. ಇದೊಂದು ನಿಜಕ್ಕೂ ಅಪೂರ್ವ ಸಾಧನೆ ಅಂತ ಹೇಳ್ಬೋದು. ಇನ್ನು ಈ ಚಲನಚಿತ್ರದಲ್ಲಿ ಈ ಉಪ್ಪಿನಕಾಯಿ ಪ್ರಸಂಗ ಇದೆ ಒಂದು. ಈ ಪಾತ್ರವನ್ನು ಅಂದರೆ ಅದರಲ್ಲಿ ಒಬ್ಬ ಮೋಚಿ ಇರ್ತಾನೆ, ಅವನಿಗೆ ಉಪ್ಪಿನಕಾಯಿ ಅಂದರೆ ತುಂಬ ಪಂಚಪ್ರಾಣ. ಈ ಪಾತ್ರವನ್ನು ಖ್ಯಾತ ನಟ, ಪೋಷಕ ನಟ ಲೋಕನಾಥ್ ಅವರು ವಹಿಸಿದ್ರು. ಈ ಪಾತ್ರ ಏನಿದೆ, ಈ ಪಾತ್ರಕ್ಕೆ ಸಂಬಂಧಿಸಿದ ದೃಶ್ಯಗಳು ಮತ್ತು ಇನ್ನೊಂದು ದೃಶ್ಯ ಇದೆ. ಅದಲ್ಲೇನಾಗುತ್ತೆ ಅಂದರೆ, ಗುಳ್ಳನ ಹತ್ರ ಕೇಸ್ ಸೋತ ಮೇಲೆ ಬರೀ 2 ರೂಪಾಯಿ ಉಳಿದಿರುತ್ತೆ. ಆ 2 ರೂಪಾಯಿನ 4 ಜನ ತನ್ನ ಸ್ನೇಹಿತರಿಗೆ ಕೊಡ್ತಾನೆ. ಆ 4 ಜನ ಸ್ನೇಹಿತರು ಏನು ಮಾಡ್ತಾರೆ ಅಂದರೆ, ಒಂದು ಹೋಟ್ಲಿಗೆ ಬಂದು 4 ಜನ 2 ರೂಪಾಯಿಗೆ ಹೊಟ್ಟೆ ತುಂಬ ಉಂಡು ಕೊನೆಗೆ ತಮಗೆ ಹೊಟ್ಟೆ ತುಂಬ ರೀತಿಯಲ್ಲಿ ಬಡಿಸಲಿಲ್ಲ ಅಂತ ಖ್ಯಾತೆ ತೆಗೆದು ಆ 2 ರೂಪಾಯಿನ ಕೂಡ ವಾಪಸ್ ತಗೊಂಡು ಹೋಗ್ತಾರೆ. ಈ 2 ದೃಶ್ಯಗಳನ್ನು ಇಂದೂ ಕೂಡ ಅನೇಕ ಚಲನಚಿತ್ರ ರಸಿಕರು ನೆನಪಿಸ್ಕೊಳ್ತಾ ಇರ್ತಾರೆ. ಅಲ್ಲದೆ ಈ ಚಲನಚಿತ್ರದಲ್ಲಿ ಸುಶ್ರಾವ್ಯ ಹಾಡುಗಳಿವೆ. ಸಂಗೀತ ನಿರ್ದೇಶನವನ್ನು ಪ್ರಸಿದ್ಧ ಸಂಗೀತ ನಿರ್ದೇಶಕರಾಗಿದ್ದ ಜಿ.ಕೆ. ವೆಂಕಟೇಶ್ ಅವರು ಮಾಡಿದ್ದಾರೆ. ಮಲೆನಾಡ ಹಣ್ಣ, ಮೈಬಣ್ಣ, ಸೋಬಾನ ಹಾಡು, ವೀರಸಂಭವಿಷಿಕೆ ಇತ್ಯಾದಿ ಜನಪ್ರಿಯ ಗೀತೆಗಳು ಈ ಚಲನಚಿತ್ರಗಳಲ್ಲಿವೆ. ಇನ್ನು ಈ ಚಲನಚಿತ್ರದ ಕೆಲವು ವಿಶೇಷತೆಗಳನ್ನು ಅಥವಾ ವೈಶಿಷ್ಟ್ಯಗಳನ್ನು ಗಮನಿಸೋಣ.
Bhootayyana Maga Ayyu ಈ ಚಲನಚಿತ್ರ ಪ್ರಥಮ ಬಾರಿಗೆ ಸಂಪೂರ್ಣವಾಗಿ ಹೊರಾಂಗಣದಲ್ಲೇ ಚಿತ್ರೀಕರಿಸಲಾಗಿತ್ತು. ಈಸ್ಟ್ಮಾನ್ ಕಲರ್ನಲ್ಲಿತ್ತು ಈ ಚಲನಚಿತ್ರ. ಇದರ ಹೆಚ್ಚಿನ ಭಾಗವನ್ನು ಚಿಕ್ಕಮಗಳೂರಿನ ಸಮೀಪದಲ್ಲಿರುವ ಕಳಸಾಪುರದಲ್ಲಿ ಚಿತ್ರೀಕರಣವನ್ನು ಮಾಡಲಾಯಿತು. ಆ ಬಂಗಾರದ ಮನುಷ್ಯಲ್ಲಿ ಕೂಡ ಈ ಗ್ರಾಮವನ್ನು ಭಾಗಶಃ ಬಳಸಲಾಗಿತ್ತು. ಅಲ್ಲದೆ ಪ್ರಥಮವಾಗಿ ಈ ಚಲನಚಿತ್ರದಲ್ಲಿ ಸಿದ್ದಿ ಜನಾಂಗದ, ಅಂದರೆ ಇವರು ಆಫ್ರಿಕಾ ಮೂಲದವರಾಗಿದ್ದು ನಮ್ಮ ರಾಜ್ಯದ ಉತ್ತರ ಕನ್ನಡ ಮತ್ತು ಆಸುಪಾಸು ಜಿಲ್ಲೆಗಳಲ್ಲಿ ಇವರು ಕಂಡುಬರ್ತಾರೆ. ಈ ಜನಾಂಗದ ಒಬ್ಬ ಯುವಕ ಈ ಚಲನಚಿತ್ರದಲ್ಲಿ ನಟಿಸಿದ್ದಾರೆ. ಇನ್ನೊಂದು ವಿಶೇಷತೆ ಇದೆ ಈ ಚಲನಚಿತ್ರ ಸಂಬಂಧಪಟ್ಟ ಹಾಗೆ, ಏನಂದರೆ ಇದರಲ್ಲಿ ಪಾತ್ರ ಮಾಡಿರುವ ಲೋಕೇಶ್, ಭವಾನಿ ಮತ್ತು ತೆಲುಗು ನಟಿ ಋಷ್ಯೇಂದ್ರಮಣಿಯವರಿಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಶಸ್ತಿಗಳು ಲಭಿಸಿದವು. ಲೋಕೇಶ್ ನಾಯಕ ನಟನಾಗಿ, ಭವಾನಿ ನಟಿಯಾಗಿ, ನಾಯಕ ನಟಿಯಾಗಿ ಮತ್ತು ಋಷ್ಯೇಂದ್ರಮಣಿ ಇವರಿಗೆ ಪೋಷಕ ನಟಿಯಾಗಿ ಪ್ರಶಸ್ತಿ ಲಭಿಸಿದವು. ಅಂದಾಗೆ ನಿಜ ಜೀವನದಲ್ಲಿ ಭವಾನಿಯರ ಅಜ್ಜಿ ಋಷ್ಯೇಂದ್ರಮಣಿಯಾಗಿದ್ದರು. ಕೊನೆಯಲ್ಲಿ ಕೂಡಿ ಬಾಳಿದರೆ ಸ್ವರ್ಗ ಸುಖ ಎಂಬ ಟ್ಯಾಗ್ಲೈನ್ನೊಂದಿಗೆ ಕ್ಲೋಸ್ ಎಂಡೆಡ್ ಮುಕ್ತಾಯವನ್ನು ಕಾಣುತ್ತದೆ ಈ ಜನಪ್ರಿಯ ಚಲನಚಿತ್ರ. ನಾನು ನನ್ನ ಮಾತುಗಳಲ್ಲಿ ಜನಪ್ರಿಯ ಅನ್ನತಕ್ಕಂತಹ ಒಂದು ಪದದ ಮೇಲೆ ಒತ್ತನ್ನು ನೀಡಿದ್ದೇನೆ. ಯಾಕೆ ನೀಡಿದ್ದೇನೆ ಅಂತ ಈಗ ಸ್ವಲ್ಪ ವಿವರಣೆಯನ್ನು ನೀಡಿದ್ದೇನೆ. ನಮ್ಮ ದೇಶದ ಪುರಾಣಗಳಾದ ರಾಮಾಯಣ ಮತ್ತು ಮಹಾಭಾರತದಂತಹ ಪುರಾಣಗಳು ಹಲವು ಚಲನಚಿತ್ರಗಳ ವಸ್ತು ನಿರೂಪಣೆ, ತಾತ್ವಿಕತೆ ಮತ್ತು ಸಂದೇಶದ ಮೇಲೆ ತುಂಬ ಪ್ರಭಾವವನ್ನು ಬೀರಿವೆ. ಅಲ್ಲದೆ ಅವುಗಳ ಮೇಲೆ ರಂಗಭೂಮಿಯ ಛಾಯೆಯೂ ಇದೆ. ಕೆಡುಕಿನ ವಿರುದ್ಧ ಒಳಿತು ಸಾಧಿಸುವ ವಿಜಯ ಅನೇಕ ಚಲನಚಿತ್ರಗಳ ಅಂತ್ಯದಲ್ಲಿ ಕಂಡುಬರುವ ಸಾಮಾನ್ಯ ಅಂಶ. ಅಲ್ಲದೆ ಇಂತಹ ಚಲನಚಿತ್ರಗಳಲ್ಲಿ ಕೆಲವು ಸಾಮಾನ್ಯ ಅಂಶಗಳಿರುತ್ತವೆ. ಅದೇನೆಂದರೆ ಮೆಲೋಡ್ರಾಮಾ, ಹಾಡುಗಳು, ಹಾಸ್ಯ, ಕೆಲವು ಮತೀಯ ಆಚರಣೆಗಳು, ಜಾನಪದೀಯ ಅಂಶಗಳು ಇತ್ಯಾದಿಗಳು ಹೂರಣದಲ್ಲಿ ಅಡಕಗೊಂಡಿರುತ್ತವೆ.
ಇವೆಲ್ಲ ಅಂಶಗಳು ಅಂದರೆ ಜನಪ್ರಿಯ ಚಲನಚಿತ್ರದ ಇಂತಹ ಅಂಶಗಳು ಭೂತಯ್ಯನ ಮಗ ಅಯ್ಯುನಲ್ಲಿ ಕೂಡ ನಾವು ಕಾಣಬಹುದಾಗಿದೆ. ಈ ಎಲ್ಲ ಕಾರಣದಿಂದ ಭೂತಯ್ಯನ ಮಗ ಅಯ್ಯು ಕನ್ನಡ ಚಲನಚಿತ್ರರಂಗದ ಒಂದು ಮೈಲಿಗಲ್ಲು ಚಲನಚಿತ್ರ ಅಂತ ಹೇಳ್ಬೋದು. ನಾನು ಒಬ್ಬ ಸಾಮಾನ್ಯ ವೀಕ್ಷಕನಾಗಿ ಭೂತಯ್ಯನ ಮಗ ಅಯ್ಯು ಬಗ್ಗೆ ನನ್ನ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದೇನೆ. ಅವಕಾಶ ನೀಡಿದ ಸಂಘಟಕರಿಗೆ ಹಾರ್ದಿಕ ವಂದನೆಗಳು.